ಶ್ರೀ ಶಟಸ್ಥಲ ಬ್ರಹ್ಮಿ ಶಾಂತವೀರ ಶಿವಾಚಾರ್ಯರು ಶಿವಾಚಾರ್ಯರಿಗೆ ಮತ್ತು ನನ್ನ ವತಿಯಿಂದ ಹಾಗೂ ಎರಡು ಸಂಸ್ಥೆಗಳ ವತಿಯಿಂದ ತುಂಬು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಂತಹ ನನ್ನ ನೆಚ್ಚಿನ ಹಿರಿಯ ವಕೀಲರಾದಂತಹ ಸುಭಾಷ್ ಚಂದ್ರ ಕೋಣಿನವರಿಗೂ ಕೂಡ ತುಂಬು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಗೌರವ ಉಪಸ್ಥಿತಿಯನ್ನ ನೀಡಲಿರುವ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ವಿಜಯಕುಮಾರ್ ತೇಗಲತಿಪ್ಪಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ಸದ್ಗುರು ಶ್ರೀ ದಾಸಿಮಯ್ಯ ಕಾನೂನು ಸೇವಾ ಸಂಸ್ಥೆ ಅಧ್ಯಕ್ಷರಾದಂತಹ ಶಿವಲಿಂಗಪ್ಪ ಅಷ್ಟಗೂರು ಕೂಡ ತುಂಬು ಸ್ವಾಗತವನ್ನು ಬಯಸ್ತೇನೆ. ಅಲ್ಲದೆ ಮುಂದೆ ಕೂತಂತ ತಮ್ಮೆಲ್ಲರೂ ಕೂಡ ಹೃದಯ ತುಂಬಿ ಸ್ವಾಗತವನ್ನು ಬಯಸ್ತೇನೆ. ಬಹಳ ಜಿಜ್ಞಾಸೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳಬೇಕು, ಕಡೆಯವರೆಗೆ ಎದ್ದು ಪ್ರಸಾದ ಸ್ವೀಕರಿಸಿಕೊಂಡು ಹೋಗುವಂತ ನನ್ನ ಕಳಕಳಿಯ ವಿನಂತಿ. ಪ್ರಾಸ್ತಾವಿಕ ನುಡಿಯಲ್ಲಿ ಏನು ಹೇಳಬೇಕು ಅಂತ ಬಯಸಿದ್ದೇನೆ ಅಂದ್ರೆ, ಪ್ರಸ್ತುತ ನೇಕಾರರ ಮೂಲ ಅಸ್ಮಿತೆಯನ್ನು ಜಾಗೃತಗೊಳಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಮ್ಮ ಆರ್ಯ ಆದ್ಯರಾದ ದಾಸಿಮಯ್ಯನವರ ತತ್ವ ಸಿದ್ಧಾಂತಗಳನ್ನು ಪ್ರಚಾರಪಡಿಸಲು ಸಂಸ್ಥೆ ಎರಡ್ ಸಾವಿರದ ಒಂಬತ್ತರಲ್ಲಿ ಜನ್ಮ ತಾಳಿದೆ. ಅಂದಿನಿಂದ ಇಂದಿನವರೆಗೆ ವಚನ ಸಾಹಿತ್ಯ ಕರ್ತೃ ದಾಸಿಮಯ್ಯ ಮತ್ತು ವಚನ ಪಿತಾಮಹ ಫಗು ಹಳಕಟ್ಟಿಯವರ ಜಯಂತಿ ಮತ್ತು ಸ್ಮರಣೆಯನ್ನು ಸದಾ ಮಾಡ್ತಾ ಬರ್ತಾ ಇದ್ದೇವೆ. ಅಲ್ಲದೆ ಸಾಮಾಜಿಕವಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಅಲ್ಲಿ ಪ್ರೇರಣೆ ನೀಡುವಂತಹ ಕಾರ್ಯಕ್ರಮಗಳಲ್ಲಿ ಕೂಡ ಸಹಾಯ ಸಹಾಯ ಸಹಕಾರ ನೀಡುತ್ತಾ ಬರ್ತಾ ಇದ್ದೇವೆ. ಹನ್ನೊಂದನೇ ಶತಮಾನದಲ್ಲಿ ಶಿವಾನುಭವ ಮಂಟಪವನ್ನು ಸ್ಥಾಪಿಸಿ ಸಪ್ತ ನೇಕಾರರನ್ನು ಸಂಘಟಿಸಲು ಪ್ರಯತ್ನಿಸಿದ ದಾಸಿಮಯ್ಯನವರ ಪುನರ್ಸ್ಥಾಪಿಸಲು ಮತ್ತು ಅರಿತು ಜಾಗೃತಿ ಮೂಡಿಸಲು ಈ ರೀತಿಯ ಉಪನ್ಯಾಸಗಳನ್ನು ಸದಾ ಹಮ್ಮಿಕೊಳ್ಳುತ್ತಾ ಬರ್ತಾ ಇದ್ದೇವೆ. ಅಲ್ಲದೆ ಇತಿಹಾಸವನ್ನು ಅರಿತು ನಮ್ಮತನದ ಅರಿವು ಮೂಡಿಸಲು ಸದಾ ಕ್ರಿಯಾಶೀಲ. ಅಲ್ಲದೆ ಬಸವಣ್ಣನ ಜಯಂತಿ ಕೂಡ ಒಂದೇ ದಿವಸ ಬರೋದ್ರಿಂದ ಕಳೆದ ನಾಲ್ಕು ವರ್ಷದಿಂದ ನಮ್ಮ ಸಂಸ್ಥೆ ಮಾಡ್ಕೊಂಡು ಬರ್ತಾ ಇದೆ. ಕಳೆದ ಎರಡು ವರ್ಷದಿಂದ ದಾಸಿಮಯ್ಯನ ಕಾನೂನು ಸೇವಾ ಸಂಸ್ಥೆ ಅಂತ ಕೂಡ ಮಾಡ್ತಾ ಇದ್ದೇವೆ. ಭೇದವಿಲ್ಲದೆ ಎಲ್ಲರಿಗೂ ಮಾನ ಮುಚ್ಚುವ ಕೆಲಸ ನಮ್ಮಿಂದಾಗಲಿ ಎಂದು ಬಯಸಿ ವಿಶ್ವ ಜನಾಂಗಕ್ಕೆ ಏಕೋರಾಮರಾದ್ಯರ ದರ್ಶನವಾಗಲಿ ಎನ್ನುವ ಕಾರಣಕ್ಕಾಗಿ ಜಯಂತಿ ನಿಮಿತ್ತ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಉಪನ್ಯಾಸವನ್ನು ಎಲ್ಲರೂ ಶ್ರೀಗಳ ಮುಖವಾಣಿಯಿಂದ ಕೇಳಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಎಲ್ಲರೂ ಶಾಂತ ರೀತಿಯಿಂದ ಆಲಿಸಿ ನಮ್ಮ ಈ ಅಳಿಲು ಸೇವೆಯನ್ನು ಆ, ಯಶಸ್ವಿಗೊಳಿಸಲು ತಪ್ಪದೆ ಕುಳಿತು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಕೊನೆಯಲ್ಲಿ ಹೋಗಬೇಕು ಅಂತ ವಿನಂತಿ ಮಾಡಬೇಕು. ಧನ್ಯವಾದಗಳು.
ಅವರಿಗೆ ಹೂಹಾರದ ಮೂಲಕ ಸನ್ಮಾನವನ್ನ ಮಾಡಲಾಗುವಂಥದ್ದು. ಮೊದಲಿಗೆ ಶಾಂತವೀರ ಶಿವಾಚಾರ್ಯ ಸ್ವಾಮೀಜಿಗಳಿಗೆ ವಿನೋದ್ ಕುಮಾರ್ ಜನ್ನೇವರಿ ಅವರಿಂದ. ಇಂದು ಸ್ವಾಮೀಜಿಗಳು ನಮಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಕಾರ್ಯಕ್ರಮ.
ನಿರ್ಮಾಣಗೊಂಡಂತಹ ಸದ್ಗುರು ಶ್ರೀ ದಾಸಿಮಯ್ಯ ಕಾನೂನು ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಂಡಂತಹ.